ಬ್ಯಾಟ್ರಿ ಸ್ಪ್ರೇಯರ್ ರೀ.
ಬ್ಯಾಟ್ರಿ ಸ್ಪ್ರೇ ಅಂದ್ರ ಮನ್ಯಾಗ ಸ್ಪ್ರೇ ಇರ್ತಾವ್ರಿ,
ಬ್ಯಾಟ್ರಿ ಸ್ಪ್ರೇಯರ್ ಹಾ ಮನ್ಯಾಗ ಸ್ಪ್ರೇಯರ್ ಇರ್ತಾವಲ್ರಿ, ಅದ್ರ ಬ್ಯಾಟ್ರಿ.
ಹಾನ್ ರೀ.
ಇದ್ರ ಪ್ರೈಸ್ ಒಂಬೈನೂರು ರೂಪಾಯಿನೇ ಸಿಗ್ತೈತಿ, ಹದಿನಾಲ್ಕು ನೂರು ರೂಪಾಯಿನೇ ಸಿಗ್ತೈತಿ ರೀ ಇದ್ರದ್ದು.
ಹ್ಮ್ ಹ್ಮ್
ಇದು ಡ ಸ್ವಲ್ಪ ಹೆವಿ ಹೆವಿ ಬ್ಯಾಟ್ರಿ ಹದಿನಾಲ್ಕು ನೂರು ರೂಪಾಯಿ.
ಹ್ಮ್ ಹದಿನಾಲ್ಕು ನೂರು.
ಇನ್ನು ಇನ್ನೊಂದು ಸಣ್ಣ ಬ್ಯಾಟ್ರಿ ಸಿಗ್ತೈತಿ ರೀ, ಅದು ಒಂಬೈನೂರು ರೂಪಾಯಿ.
ಹ್ಮ್ ಒಂಬೈನೂರು.
ಇದು ಮೋಟ್ರ್ ರೀ, ಪಂಪು ಮೋಟ್ರ್ ರೀ ಇದು.
ಹ್ಞೂ ರೀ.
ಇದ್ರೊಳಗೆ ಎರಡು ಮೋಟ್ರ್ ಇರ್ತಾವ್ರಿ.
ಎರಡು ಮೋಟ್ರ್.
ಹಾಂ, ಡಬಲ್ ಮೋಟ್ರ್ ಅಂತಂದು ಇವಾಗ ಮಾರ್ಕೆಟ್ನೊಳಗೆ ಡಬಲ್ ಮೋಟ್ರ್ ಡಬಲ್ ಪಂಪ್ ಐತಿ ಅಂತ ಹೇಳ್ತಾರಲ್ರಿ, ಇದೆ ರೀ ಅದು.
ಹ್ಞೂ ರೀ ಹ್ಞೂ ರೀ. ಹಾಂ ಹಾಂ ಇದು ಎಂಟುನೂರು ರೀ, ಅದು ಹದಿನಾಲ್ಕು ನೂರು ಅಂದ್ರೆ ಎರಡು ಸಾವಿರ ರೂಪಾಯಿದಾಗ ಆಯ್ತು ರೀ.
ಇದಕ್ಕೆ ಎಂಟ್ನೂರು ರೂಪಾಯಿ ಬೀಳ್ತೈತ್ರಿ, ಎಂಟ್ನೂರು ರೂಪಾಯಿ ಬೀಳ್ತೈತಿ. ಹ್ಞೂ ರೀ, ಎರಡು ಸಾವಿರ ರೂಪಾಯಿದೊಳಗೆ.
ಹ್ಞೂ
ಇದು ಗನ್ ಏಳ್ನೂರು ರೂಪಾಯಿ ಗನ್ ರೀ.
ಎರಡು ನೂರು ರೂಪಾಯಿ ಹ್ಞೂ
ಹ್ಞೂ, ಏಳ್ನೂರು ರೂಪಾಯಿ ಗನ್. ಏನಿಲ್ಲ ರೀ, ಇದು ಒಂದು ಬಟ ಬಟನ್ ಕೊಟ್ಟಿವಿ.
ಹ್ಞೂ
ಎರಡು ನಾಲ್ಕು ಮೋಟ್ರನ್ನು ಸ್ಟಾರ್ಟ್ ಮಾಡ್ಕೋಬೋದು. ಇನ್ನು ಪ್ರೆಜರ್ ಎರಡು ಮೋಟ್ರ್ ಬದಲಿ ನಾಲ್ಕು ಮೋಟ್ರ್ ಪ್ರೆಜರ್ ಹೆಚ್ಚಿಗೆ ಆಗ್ತೈತಿ ರೀ, ಪ್ರೆಜರ್ ಹೆಚ್ಚಿಗೆ ಆಗ್ತೈತಿ.
ನಾಲ್ಕು ಈ ಎರಡು ಮೋಟ್ರ್ ಬದ್ಲಿ ನಾಲ್ಕು ಮೋಟ್ರ್ ನಾಲ್ಕು ಪ್ರೆಷರ್ ಹೆಚ್ಚಿಗೆ ಆಗುತ್ತೆ. ಹಾಂ ಹಾಂ ಹಾಂ
ಈಗ ಮಾರ್ಕೆಟ್ನೊಳಗೆ ಸಿಗವು ಎರಡ ಮೋಟ್ರದ್ದು ಸಿಗ್ತೈತಿ ರೀ, ಎರಡ ಮೋಟ್ರ್ ಸಿಗ್ತೈತಿ.
ಎರಡ ಮೋಟ್ರ್. ಹ್ಞೂ ಹ್ಞೂ
ನಾವು ಮಾಡಿದ್ದು ನಾಲ್ಕು ಮೋಟ್ರದ್ದು ರೀ. ಇಲ್ಲಿ ನಾಲ್ಕು ಮೋಟ್ರದ್ದು ಬೇಕಂದ್ರೆ ಅದು ಪ್ರೆಜರ್ ನೋಡ್ಕೋಬೋದು ಇಲ್ಲಿ.
ಹ್ಞೂ ಮತ್ತೆ ಸ್ಟಾರ್ಟ್ ಮಾಡ್ರಿ.
ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿ ಇಪ್ಪತ್ತು ಅಡಿ ಜಾಸ್ತಿ ಹೊಡಿತೈತಿ ರೀ.
ಹದಿನೈದು ಅಡಿ ಇಪ್ಪತ್ತು ಅಡಿವರೆಗೂ ಹೊಡಿಬೋದು ರೀ.
ಹಾ, ಹದಿನೈದು ಅಡಿಲಿಂತ ಇಪ್ಪತ್ತು ಅಡಿ ಒಳಗ ನಾವು ದೊಡ್ಡ ಅಡಿಕೆ ಮರಕ್ಕ ಸ್ಪ್ರೇ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹಾಂ ರೀ.
ಆ ಬೇಡ ಅಂತಂದ್ರ ಇಲ್ಲಿ ಹೊಲ ಕಾರ್ ವಾಶ್ ಮಾಡ್ಕೋಬಹುದು, ಗಾಡಿಗಳನ್ನ ವಾಶ್ ಮಾಡ್ಕೋಬಹುದ್ರಿ, ಬಿಲ್ಡಿಂಗ್ ನೀರ್ ಹೊಡ್ಕೊ ಬಿಲ್ಡಿಂಗ್ ನೀರ್ ಹೊಡ್ಕೋಬಹುದ್ರಿ.
ಕಾರ್ ವಾಶ್ ಮಾಡೋದು. ಹಾಂ ಹಾಂ
ಅಂತಂದ್ರಿ ನೀರ್ ಈಗ ಒಂದ್ ಒನ್ ಎಚ್ ಪಿ ಮೋಟರ್ ಬಳಸಿ ನೀರ್ ಹೊಡಿತಾರ್ರಿ ಬಿಲ್ಡಿಂಗ್ಸ್ ಎಲ್ಲ.
ಹಾಂ ಹಾಂ
ಒನ್ ಎಚ್ ಪಿ ಮೋಟರ್ ಬಳಿ ಹೊಡಿಸಿದ್ರ ಅಂತಂದ್ರ ನೀರ್ ಸುಮ್ಮನೆ ಖಾಲಿ ಗೋಡಿಗೆ ಎಷ್ಟ್ ಮುಟ್ಟುತ್ತೋ ನೆಲಕ್ ಬೀಳೋದ ಜಾಸ್ತಿ, ನೆಲಕ್ಕೆ ಜಾಸ್ತಿ ಹಾಳಾಗ್ತೈತ್ರಿ.
ಅಷ್ಟ ಹಾಳಾಗುತ್ತೆ. ಹ್ಞೂ
ಅದನ್ನ ಹಾಳಾಗೋದ್ ತಪ್ಸಾಕ ಇವನ್ ಎರಡು ಮೋಟರ್ ಇವ ಎರಡು ಸಾಧನ ಬಳಸ್ಕೊಂಡ್ರ ನೀರ್ ಪೋಲಾಗೋದು ತಪ್ಪುತ್ತೆ, ಅವ್ರದ್ದು ದುಡ್ಡು ಸೇವಿಂಗ್ ಆಗ್ತೈತಿ.
ಹ್ಞೂ ಹ್ಞೂ
ಈಗ ಒಬ್ರು ನೀರಿನ ಅನುಕೂಲ ಇತ್ತಂದ್ರ ಬೋರ್ ಹಾಕ್ಸ್ಕೊಂಡಿರ್ತಾರೆ, ನೀರಿನ ಅನುಕೂಲ ಇಲ್ಲ ಅಂದ್ರ ಬೋರ್ ಹಾಕ್ಸ್ಕೊಂಡ್ರಿ ಹಿಂಗಿಲ್ಲ, ಟ್ಯಾಂಕರ್ ಮುಖಾಂತರ ನೀರ್ ತರ್ಸ ಹಾಕೋಬೇಕು.
ಬೋರ್ ಹಾಕ್ಸಿ ಬೋರ್ ಹಾಕ್ಸೇನ್ರ ಅಲ್ಲ. ಹ್ಞೂ ಯಥೇಚ್ಛ ನೀರು ಸಿಕ್ಕಾರೆ ಹೆಂಗಾರ ಬಳಸ್ಕೊಂತಾರ.
ಹ್ಮ್ ಒಂದ್ ಟ್ಯಾಂಕರ್ ನೀರ್ ತರ್ಸ್ಬೇಕಂದ್ರ ಒಂದ್ ಸಾವಿರ ರೂಪಾಯಿ ರೀ, ಒಂದ್ ಸಾವಿರ ರೂಪಾಯಿ ಒಂದ್ ಟ್ಯಾಂಕರ್ ನೀರಿಗೆ.
ಒಂದ್ ಸಾವಿರ ರೂಪಾಯಿ. ಹ್ಞೂ
ಆ ಟ್ಯಾಂಕರ್ ನೀರ್ನ ಒಂದ್ ಅದು ಬಿಲ್ಡಿಂಗ್ ಒಂದ್ ಉಳ್ ಉಳಿತಾಯ ಮಾಡ್ಬೋದು, ಇದ್ರ ಮುಖಾಂತರ ಉಳಿತಾಯ ಮಾಡ್ಬೋದು.
ಇದು ಇದ್ರ
ಹದಿನೈದು ನೂರ ಹದಿನಾರು ನೂರು ರೂಪಾಯಿದೊಳಗ ರೆಡಿ ಆಗ್ತೈತ್ರಿ ಇದು.
ಹದಿನೈದು ನೂರು ಬರೀ ಹದಿನಾರು ನೂರು ಬರೀ ಕಡಿಮೆ ರೇಟ್ನ್ಯಾಗ ರೀ.
ಹದಿನಾರು ನೂರು ರೂಪಾಯಿ ಕಡಿಮೆ ರೇಟ್ನೊಳಗ ರೆಡಿ ಆಗ್ತೈತ್ರಿ.
ಹ್ಞೂ
ಇವ್ರಿ ನಾವು ಇವೆಲ್ಲ ಇವು ಬ್ಯಾಟ್ರಿ ಸ್ಪ್ರೇಯರ್ ಅದಾವಲ್ರಿ, ಇದು ಆರ್ ಸಾವಿರ ಏಳು ಸಾವಿರ ಎಂಟು ಸಾವಿರ ಅಂತಂದು ಈಗ ಮಾರ್ಕೆಟ್ನೊಳಗ ಸಿಗ್ತಾವ್ರಿ.
ಹ್ಞೂ ಹ್ಞೂ
ಸುಮ್ಮನೆ ದುಡ್ಡು ರೈತರು ಎಲ್ಲಾರು ಖಾಲಿ ಪಿಲಿ ದುಡ್ಡು ವೇಸ್ಟ್ ಮಾಡ್ತಿರ್ತಾರ್ರಿ.
ಹ್ಞೂ
ಒಟ್ಟ ಬಿಲ್ಡಿಂಗ್ ನೀರ್ ಹೊಡ್ಕೊನಾರ, ಅದಕ್ಕೆಲ್ಲ ಹೊಡ್ಕೊನಾರ, ಇದನ್ನ ದುಡ್ಡು ವೇಸ್ಟ್ ಮಾಡಿ ಏನೋ ರೈತರಿಗೆ ಒಂದ್ ಇದನ್ನ ಮಾಡಕ್ ಮಾಡ್ತಿರ್ತಾರ.
ಹ್ಞೂ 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 ಹ್ಞೂ
ಅದ್ರ ಬದ್ಲಿ ನಾವು ಕಡಿಮೆ ಬಜೆಟ್ನೊಳಗ ಇಲ್ಲಿ ಏನ್ ರೆಡಿ ಆಗ್ಬೇಕು ಅದನ್ನ ನಾವು ನಾವು ಮಾಡ್ಕೊಳೋದು ನಾವು.
ಹ್ಞೂ ಅದ ನಾವೇ ಮಾಡ್ಕೊಳ್ಳೋದು. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಅರಸಾಪುರ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ಬ ರೈತರು ಒಂದು ಸಣ್ಣ ಬ್ಯಾಟ್ರಿಯಿಂದ ಸುಮಾರು ಅಂದ್ರೆ ನಾವು ಗಾಡಿ ಅಂದ್ರೆ ಒಂದು ಬೈಕ್ ಸ್ಪ್ರೇ ಬೈಕ್ ತೊಳಿಬೋದು ಅಥವಾ ಕಾರ್ ತೊಳಿಬೋದು, ಒಂದು ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗಿಗೆ ನಾವು ನೀರು ಹೊಡಿಬೋದು. ಅದು ಯಾವ ಥರ ಅಂತ ನಾವು ನಾನು ಅವರು ಯಾವ ಥರ ಅವ್ರು ಕಂಡು ಹಿಡಿದ್ರೆ ಯಾವ ಥರ ಮಾಡ್ಕೊಂಡ್ರು ಅಂತ ಕೇಳೋಣ. ಅದು ಅದೇ ಒಂದು ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಸುಮಾರು ದುಡ್ಡಾಗುತ್ತೆ. ಇವರು ತಾವೇ ಮಾಡೋದ್ರಿಂದ ಅದು ಖರ್ಚು ಕಡಿಮೆ ಐತಿ. ಅವ್ರ ಜೊತೆಗೆ ಮಾತಾಡ್ಕೊಂತ ಅದು ಯಾವ ಥರ ಅಂತ ಕೇಳೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸುರೇಶ್ ರೀ.
ಹಾಂ
ಆ, ಸುರೇಶ್ ಮಲ್ಲೇಶಪ್ಪ ಕೊಂಡಿಕೊಪ್ಪ ಅಂತಂದು.
ಹಾಂ
ನಮ್ಮದು ಗದಗ ತಾಲೂಕು ರೀ, ಗದಗ ಡಿಸ್ಟಿಕ್, ನರಸಾಪುರ ಗ್ರಾಮ.
ಹಾಂ ಹಾಂ
ಆ, ಈಗ ಇದ್ರೊಳಗೆ ಯೂಟ್ಯೂಬ್ ಚಾನೆಲ್ ಒಳಗೆ ನೋಡ್ತೀವ್ರಿ ನಾವು. ಇವೆಲ್ಲ ಇವು ಬ್ಯಾಟ್ರಿ ಸ್ಪ್ರೇಯರ್ ಅದಾವಲ್ರಿ, ಇದು ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಅಂತಂದು ಈಗ ಮಾರ್ಕೆಟ್ನೊಳಗೆ ಸಿಗ್ತಾವ್ರಿ.
ಹ್ಞೂ ಹ್ಞೂ
ಸುಮ್ಮನೆ ದುಡ್ಡು ರೈತರು ಎಲ್ಲಾರು ಖಾಲಿ ಪಿಲಿ ದುಡ್ಡು ವೇಸ್ಟ್ ಮಾಡ್ತಿರ್ತಾರ್ರಿ.
ಹ್ಞೂ
ಒಟ್ಟು ಬಿಲ್ಡಿಂಗ್ ನೀರು ಹೊಡ್ಕೊನಾರ, ಅದಕ್ಕೆಲ್ಲ ಹೊಡ್ಕೊನಾರ, ಇದನ್ನ ದುಡ್ಡು ವೇಸ್ಟ್ ಮಾಡಿ ಏನೋ ರೈತರಿಗೆ ಒಂದ್ ಇದನ್ನ ಮಾಡಕ್ ಮಾಡ್ತಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬದ್ಲಿ ನಾವು ಕಡಿಮೆ ಬಜೆಟ್ನೊಳಗ ಇಲ್ಲಿ ಏನ್ ರೆಡಿ ಆಗ್ಬೇಕು ಅದನ್ನ ನಾವು ನಾವು ಮಾಡ್ಕೊಳೋದು.
ಹ್ಞೂ ಅದ ನಾವೇ ಮಾಡ್ಕೊಳ್ಳೋದು.
ನಾವು ಮಾಡ್ಕೊ ಅಲ್ಲಿ ಹೋಗಿ ಐದ್ ಸಾವಿರ ಆರ್ ಸಾವಿರ ಕೊಡ್ತೋಣ ಅವಶ್ಯಕತೆ ಇಲ್ಲ, ಇದನ್ನ ನಾವು ಮಾಡ್ಕೋಬಹುದು ಅಂತ ಹೇಳಿ ಹದಿನೈದು ನೂರ ಹದಿನಾರು ನೂರು ರೂಪಾಯಿದೊಳಗ ರೆಡಿ ಆಗ್ತೈತ್ರಿ ಇದು.
ಹಾಂ ಹದಿನೈದು ನೂರು ಬರೀ ಹದಿನಾರು ನೂರು ಬರೀ ಕಡಿಮೆ ರೇಟ್ನಾಗ ರೀ.
ಹದಿನಾರು ನೂರು ರೂಪಾಯಿ ಕಡಿಮೆ ರೇಟ್ನೊಳಗ ರೆಡಿ ಆಗ್ತೈತ್ರಿ.
ಹಾಂ
ಮಾಡ್ಕೊಂಡು ನಾವು ಹೊಲಕ್ಕೆ ಎಣ್ಣೆ ಆದ್ರೂ ಹೊಡ್ಕೊಳಕ್ ಬರ್ತೈತಿ, ಮನಿ ಗಾಡಿ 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 ವಾಶ್ ಮಾಡ್ಕೊಳಕ್ ಬರ್ತೈತ್ರಿ, ಬೈಕ್ ತೊಳ್ಕೊಳಕ್ ಬರ್ತೈತಿ, ಟ್ರ್ಯಾಕ್ಟರ್ಗಳು ತೊಳ್ಕ ತೊಳ್ಕೊಳಕ್ ಬರ್ತೈತಿ.
ಹ್ಞೂ ಹೊಲಕ್ಕೆ ಸ್ಪ್ರೇ ಮಾಡ್ಬೋದ್ರಿ. ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂತ ಅದಕ್ಕೆ ನಾವು ನೀರಿನ ಸಾಧನೆ ಏನೈತಿ, ಮನಿಗೆ ಬೇಕಂದ್ರೆ ನೀರ್ ಜಗ್ಗಿಸ್ಕೋಬಹುದು. ಇಲ್ಲಿ ತಳದಾಗಿಂತ ಇತ್ತಂದ್ರೆ ಟ್ಯಾಂಕ್ಲಿಂತ ನೀರ್ ಜಗ್ಗಿಸೋಣಕ್ಕೂ ಬರ್ತೈತ್ರಿ.
ಹ್ಞೂ ಹ್ಞೂ
ಸಣ್ಣ ಪ್ರಮಾಣದೊಳಗೆ ಏನ್ ಆಗ್ಬೇಕ ಅದು ಆಗ್ತೈತ್ರಿ.
ಈ ಸಣ್ಣ ಇದರಲ್ಲೇನೆ ನಾವು ಬಳಸ್ಕೋಬೋದ್ರಿ.
ಹೌದು ಹೌದು, ಬಳಸು ಬಳಸೋ ಬಳಸ್ಬೋದು.
ಟ್ಯಾಂಕ್ನಿಂದ ನಾವು ನೀರು ಬಳಸ್ಕೋಬೋದ್ರಿ. ಹಾಂ
ಟ್ಯಾಂಕ್ ಡೆತ್ ಟ್ಯಾಂಕ್ ಇತ್ತಂದ್ರ ಅದನ್ನ ನೀರ್ ಮೇಲೆ ಎತ್ಕೋಬಹುದು ಇದ್ರಲ್ಲಿಂತ ರೀ.
ಹಾಂ ಎತ್ಕೋಬೋದ್ರಿ.
ಹಾ, ಎತ್ಕೋಬಹುದು ರೀ.
ಹ್ಞೂ ಇದಕ್ಕೆ ಏನೇನು ಕೂಡ್ಸಿರ್ಬೋದ್ರಾಗ ನಿಮ್ಮ ಸಡ ಕಡಿಮೆ ಖರ್ಚಿನಾಗ?
ಕಡಿಮೆ ಖರ್ಚಿನೊಳಗಂದ್ರ ಇದು ಬ್ಯಾಟ್ರಿ ಸ್ಪ್ರೇಯರ್ ರೀ.
ಬ್ಯಾಟ್ರಿ ಸ್ಪ್ರೇಯರ್ ಅಂದ್ರೆ ಮನ್ಯಾಗ ಸ್ಪ್ರೇ ಇರ್ತಾವ್ರಿ.
ಬ್ಯಾಟ್ರಿ ಸ್ಪ್ರೇಯರ್ ಹಾ, ಮನೆ ಸ್ಪ್ರೇಯರ್ ಇರ್ತಾವಲ್ರಿ, ಅದ್ರ ಬ್ಯಾಟ್ರಿ.
ಹಾಂ ರೀ.
ಇದ್ರ ಪ್ರೈಸ್ ಒಂಬೈನೂರು ರೂಪಾಯಿನೇ ಸಿಗ್ತೈತಿ, ಹದಿನಾಲ್ಕು ನೂರು ರೂಪಾಯಿನೇ ಸಿಗ್ತೈತಿ ರೀ ಇದ್ರದ್ದು.
ಹ್ಞೂ ಹ್ಞೂ
ಇದು ಡ- ಸ್ವಲ್ಪ ಹೆವಿ ಹೆವಿ ಬ್ಯಾಟ್ರಿ ಹದಿನಾಲ್ಕು ನೂರು ರೂಪಾಯಿ.
ಹ್ಞೂ ಹದಿನಾಲ್ಕು ನೂರು.
ಇನ್ ಇನ್ನೊಂದು ಸಣ್ಣ ಬ್ಯಾಟ್ರಿ ಸಿಗ್ತೈತ್ರಿ, ಅದು ಒಂಬೈನೂರು ರೂಪಾಯಿ.
ಹ್ಞೂ ಒಂಬೈನೂರು.
ಇದು ಮೋಟ್ರ್ ರೀ, ಪಂಪು ಮೋಟ್ರ್ ರೀ ಇದು.
ಹ್ಞೂ ರೀ.
ಇದ್ರೊಳಗ ಎರಡು ಮೋಟ್ರ್ ಇರ್ತಾವ್ರಿ.
ಎರಡು ಮೋಟ್ರ್.
ಹ್ಮ್, ಡಬಲ್ ಮೋಟರ್ ಅಂತಂದು ಇವಾಗ ಮಾರ್ಕೆಟ್ನೊಳಗ ಡಬಲ್ ಮೋಟರ್ ಡಬಲ್ ಪಂಪ್ ಐತಿ ಅಂತ ಹೇಳ್ತಾರಲ್ರಿ, ಇದೆ ರೀ ಅದು.
ಹ್ಞೂ ರೀ ಹ್ಞೂ ರೀ. ಹಾಂ ಹಾಂ ಇದು ಎಂಟುನೂರು ರೀ.
ಇದಕ್ಕೆ ಎಂಟ್ನೂರು ರೂಪಾಯಿ ಬೀಳ್ತೈತ್ರಿ, ಎಂಟ್ನೂರು ರೂಪಾಯಿ ಬೀಳ್ತೈತಿ.
ಅದು ಹದಿನಾಲ್ಕು ನೂರು ಅಂದ್ರೆ ಎರಡು ಸಾವಿರ ರೂಪಾಯಿದಾಗ ಆಯ್ತು ರೀ.
ಹ್ಞೂ ರೀ, ಎರಡು ಸಾವಿರ ರೂಪಾಯಿದೊಳಗೆ.
ಹ್ಞೂ
ಇದು ಗನ್ ಏಳ್ನೂರು ರೂಪಾಯಿ ಗನ್ ರೀ.
ಎರಡು ನೂರು ರೂಪಾಯಿ ಹ್ಞೂ
ಹ್ಞೂ, ಏಳ್ನೂರು ರೂಪಾಯಿ ಗನ್. ಏನಿಲ್ಲ ರೀ, ಇದು ಒಂದು ಬಟ ಬಟನ್ ಕೊಟ್ಟಿವಿ.
ಹ್ಞೂ
ಎರಡು ನಾಲ್ಕು ಮೋಟರ್ನ ಸ್ಟಾರ್ಟ್ ಮಾಡ್ಕೋಬೋದು. ಇನ್ನು ಪ್ರೆಷರ್ ಎರಡು ಮೋಟ್ರ್ ಬದಲಿ ನಾಲ್ಕು ಮೋಟ್ರ್ ಪ್ರೆಷರ್ ಹೆಚ್ಚಿಗೆ ಆಗ್ತೈತ್ರಿ.
ನಾಲ್ಕು ಈ ಎರಡು ಮೋಟ್ರ್ ಬದಲಿ ನಾಲ್ಕು ಮೋಟ್ರ್ ನಾಲ್ಕು ಪ್ರೆಷರ್ ಹೆಚ್ಚಿಗೆ ಆಗುತ್ತೆ.
ಪ್ರೆಷರ್ ಹೆಚ್ಚಿಗೆ ಆಗ್ತೈತಿ.
ಹಾಂ ಹಾಂ ಹಾಂ
ಈಗ ಮಾರ್ಕೆಟ್ ಒಳಗೆ ಸಿಗವು ಎರಡ ಮೋಟರ್ದು ಸಿಗ್ತೈತ್ರಿ, ಎರಡ ಮೋಟರ್ ಸಿಗ್ತೈತಿ.
ಎರಡ ಮೋಟ್ರ್. ಹ್ಞೂ ಹಾಂ
ನಾವು ಮಾಡಿದ್ದು ನಾಲ್ಕು ಮೋಟರ್ದು ರೀ. ಇಲ್ಲಿ ನಾಲ್ಕು ಮೋಟರ್ದು ಬೇಕಂದ್ರೆ ಅದು ಪ್ರೆಷರ್ ನೋಡ್ಕೋಬೋದು ಇಲ್ಲಿ.
ಹ್ಞೂ ಮತ್ತೆ ಸ್ಟಾರ್ಟ್ ಮಾಡ್ರಿ.
ಹ್ಮ್, ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿ ಇಪ್ಪತ್ತು ಅಡಿ ಜಾಸ್ತಿ ಹೋಗ್ತೈತ್ರಿ.
ಹದಿನೈದು ಅಡಿ ಇಪ್ಪತ್ತು ಅಡಿವರೆಗೂ ಹೊಡಿಬೋದ್ರಿ.
ಹಾ, ಹದಿನೈದು ಅಡಿಲಿಂತ ಇಪ್ಪತ್ತು ಅಡಿ ಒಳಗ ನಾವು ದೊಡ್ಡ ಅಡಿಕೆ ಮರಕ್ಕ ಸ್ಪ್ರೇ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹಾಂ ರೀ.
ಆ, ಬೇಡ ಅಂತಂದ್ರ ಇಲ್ಲಿ ಹೊಲ ಕಾರ್ ವಾಶ್ ಮಾಡ್ಕೋಬಹುದು, ಗಾಡಿಗಳನ್ನ ವಾಶ್ ಮಾಡ್ಕೋಬಹುದ್ರಿ, ಬಿಲ್ಡಿಂಗ್ ನೀರ್ ಹೊಡ್ಕೊ ಬಿಲ್ಡಿಂಗ್ ನೀರ್ ಹೊಡ್ಕೋಬಹುದ್ರಿ.
ಕಾರ್ ವಾಶ್ ಮಾಡೋದು. ಹಾಂ ಹಾಂ
ಇದು ಸ್ವಲ್ಪ ಇಲ್ಲಿ ಲೂಸ್ ಮಾಡಿದ್ರ, ಟೈಟ್ ಮಾಡಿದ್ರ ಫಾಗ್ ಆಗ್ತೈತ್ರಿ.
ಟೈಟ್ ಮಾಡಿದ್ರೆ ಸ್ಪೀಡ್ ಆಗುತ್ತೆ.
ಹಾ, ಫಾಗ್ ಆಗ್ತೈತ್ರಿ ಇದು.
ಹ್ಮ್
ಒಂದು ಉದ್ದ ಬೇಕಂದ್ರೆ ಉದ್ದ ಹೋಗ್ಬೋದ್ರಿ.
ಉದ್ದ ಹೋಗ್ಬೋದ್ರಿ.
ಹಾ, ಉದ್ದ ಹೋಗ್ಬೋದ್ರಿ.
ಇದು ಎಷ್ಟು ರೂಪಾಯಿದಾಗ ಆಯ್ತ್ರಿ ನೀವೆಲ್ಲ ಮಾಡಿದ್ದೆಲ್ಲ?
ಇಲ್ಲೇ ಇದು ಒಂದ್ ಎರಡ್ ಸಾವಿರ ರೂಪಾಯಿದಾಗ ರೆಡಿ ಆಗ್ತೈತಿ ನೋಡ್ರಿ ಇದು. ಎರಡ್ ಸಾವಿರ ರೂಪಾಯಿ ರೀ.
ಎರಡ್ ಬರೀ ಎರಡ್ ಸಾವಿರ ರೂಪಾಯಿದಾಗ ಆಗತ್ತೆ.
ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿದಾಗ ಆದ್ರ ಇದು ರೆಡಿ ರೀ. ಮಾರ್ಕೆಟ್ ಒಳಗ ಐದ್ ಸಾವಿರಲಿಂದ ಎಂಟು ಸಾವಿರ ಹತ್ತು ಸಾವಿರಕ್ಕ ಮಾರ್ತಾರ್ರಿ ಇದು.
ಹ್ಮ್ ಯಾವ ತರ ಮಾಡೋದಂತ ಸ್ವಲ್ಪ ಹೇಳ್ಬಿಡ್ರಿ, ಬಂದ್ ಮಾಡಿ ತೋರಿಸ್ಬಿಡ್ರಿ.
ಹೌದ್ರಾ? ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ.
ಈಗ ಅಣ್ಣ, ನಾವ್ ಈಗ ಮೋಟ್ರ್ ಆನ್ ಮಾಡಿ ನೋಡಿದಾಗ ಸುಮಾರು ಒಂದು ಹದಿನೈದಲ್ಲ ಇಪ್ಪತ್ತಡಿ ದೂರ ಸ್ಪೀಡ್ ಬರ್ತಿತ್ತು. ಇದು ಬಳಕೆ ಮಾಡ್ಲಿಕ್ಕೆ ಈಗ ಅಂದ್ರೆ ರೆಡಿ ಮಾಡ್ಲಿಕ್ಕೆ ಏನೇನ್ ಬಳಸ್ಕೊಂಡ್ರಿ?
ಏನಿಲ್ರಿ, ನಾವು ಈಗೇನ್ ನಮ್ಮ ಹೊಲದೊಳಗ ಬ್ಯಾಟರಿ ಸ್ಪ್ರೇಯರ್ ಮಾಡ್ತೀವಲ್ರಿ, ಎಣ್ಣೆ ಹೊಡ್ಲಿಕ್ಕೆ ಬಳಸ್ತೀವಲ್ರಿ, ಅವನ್ನೇ ಯೂಸ್ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಎಲ್ಲಾ ಮಟೀರಿಯಲ್ಸ್ ಅವೇ, ಮತ್ತ ಅವನ್ ಬಿಟ್ಟು ಬೇರೆ ಏನೇ ಇಲ್ರಿ.
ಹ್ಮ್ ಅಂದ್ರ ಮನ್ಯಾಗ ಇರೋಂಥವನ್ನ ಬಳಸ್ಕೊಂಡ್ರಿ.
ಆ ಇವಾಗ ಮನೆಗೆ ಇರುವಂತ ವಸ್ತುಗಳನ್ನ ಡೆಡ್ ಡೆಡ್ ಆಗಿ ಬೀಳ್ತಕ್ಕಂಥವು, ಇವು ವೇಸ್ಟ್ ಆಗಿ ನಮ್ಮ ಹತ್ರ ಇವು ವೇಸ್ಟ್ ಇದ್ವು.
ಹ್ಮ್ ಹ್ಞೂ ರೀ.
ವೇಸ್ಟ್ ಇದ್ದ ವೇಸ್ಟ್ ಇದ್ದಿದ್ದಕ್ಕ ಇದನ್ನೊಂದು ಬೇರೆ ಏನ್ರ ಈಗ ಒಟ್ಟ ನೀರ್ ಮನಿಗೆ ಬಿಲ್ಡಿಂಗ್ ಕಟ್ತಿರ್ತಾರಲ್ರಿ, ಇವಾಗ ನೀರ್ ಹೊಡ್ಯಾಕ ತೊಂದ್ರೆ ಆಗತ್ರಿ.
ಹ್ಞೂ
ಅದು ದೊಡ್ಡ ಒನ್ ಎಚ್ ಪಿ ಮೋಟರ್ ಹಚ್ಚಿ ಹೊಡಿಲಿ ಅಂತ ನೀರ್ ವೇಸ್ಟ್ ಬಾಳ ಆಗ್ತೈತ್ರಿ. ಆ ನೀರ್ ವೇಸ್ಟ್ ಆಗ್ಬಾರ್ದು.
ಅಂದ್ರ ಒನ್ ಎಚ್ ಪಿ ನೀರ್ ನೀರ್ ಉಳಿತಾಯ ಆಗ್ಬೇಕ್ರಿ ಇದ್ರಾಗ, ಕೆಲ್ಸ ಆಗಿರ್ಬೇಕು.
ಹಾ, ಒನ್ ಎಚ್ ಪಿ ನೀರ್ ಉಳಿತಾಯನೂ ಆಗ್ಬೇಕು, ಆ ಕೆಲಸನೂ ಆಗಿರ್ಬೇಕು, ಕಡಿಮೆ ರೊಕ್ಕ ಕಡಿಮೆ ರೊಕ್ಕ ಕಡಿಮೆ ರೊಕ್ಕ.
ಹ್ಮ್ ಕಡಿಮೆ ರೊಕ್ಕ ಹ್ಮ್
ಈಗ ಒನ್ ಎಚ್ ಪಿ ಮೋಟರ್ ತಗೊಂಡ್ರೆ ಸುಮ್ಮನೆ ಖಾಲಿ ನೀರ್ ವೇಸ್ಟ್ ಆಗ್ಬಿಡ್ತೈತ್ರಿ, ಹಾಳ್ ಮಾಡ್ಬಿಡ್ತೀವ್ರಿ ನೀರ್.
ಹ್ಮ್ ಹಾಳು ಮಾಡ್ತೀವಿ ನಾವು ನೀರ.
ಈಗ ಜಲ ಅನ್ನೋದು ಬಾಳ ಇಂಪಾರ್ಟೆಂಟ್ ಈಗಿನ ಈಗಿನ ದುನಿಯಾದೊಳಗ್ರಿ.
ಇಂಪಾರ್ಟೆಂಟ್. ಹ್ಮ್
ಈಗಿನ ಜಗತ್ತಿನೊಳಗ ನೀರ್ ಅನ್ನೋದು ಬಹಳ ಪ್ರಾಮುಖ್ಯವಾದದ್ದು.
ಹ್ಮ್
ಅದನ್ನ ಬಳಸ ಸದ್ ಸದ್ ಸದ್ಬಳಕೆ ಮಾಡ್ಕೋಬೇಕು ನಾವು ಆ ನೀರನ್ನ. ಆ ನೀರನ್ನ ಸದ್ಬಳಕೆ ಮಾಡ್ಕೋಬೇಕಂತಂದ್ರ ಇದು ಸಣ್ಣ ಮೋಟ್ರ.
ಹ್ಮ್ ಹ್ಮ್ ಅದು ರೈತರಿಗೆ ಗೊತ್ತನ್ನ ಮಾತು ನೀವು ಹೇಳ್ದಂಗ್ರಿ.
ಹೌದೌದು, ರೈತರಿಗೆಲ್ಲ ಹ್ಞೂನ್ರಿ, ನೀರಿಂದ ಏನ್ ಸಮಸ್ಯೆ ಐತಿ ಏನ್ ಅನ್ನೋದು ರೈತರಿಗೆ ಗೊತ್ತಿರುತ್ತೆ ಅದ.
ಯಾಕಂದ್ರ ಆ ನೀರಿಂದ ಏನ್ ಸಮಸ್ಯೆ ಐತಿ ಅನ್ನೋದು ರೈತರಿಗೆ ಗೊತ್ತಾಗದು. ಹಂಗಾಗಿ ನೀವು ನೀರ್ ಉಳಿತಾಯ ಆಗ್ಬೇಕು.
ಹ್ಮ್ ಈ ಸುಮ್ನೆ ಇವಾಗ ನೋಡ್ರಿ, ಇವಾಗ ಸಿಟಿ ಸಿಟಿ ಲೆವೆಲ್ ನೊಳಗ ಬಿಲ್ಡಿಂಗ್ ಕಟ್ಟಿಸ್ತಿರ್ತಾರ್ರಿ.
ಹ್ಮ್
ಆ ಹತ್ತು ಅಂತಸ್ತು ಇಪ್ಪತ್ತು ಅಂತಸ್ತು ಬಿಲ್ಡಿಂಗ್ ಕಟ್ಟಿಸ್ತಾರ್ರಿ.
ಹ್ಮ್
ಆ ಬಿಲ್ಡಿಂಗ್ ಕಟ್ಟಿಸ್ಬೇಕಾದ್ರ ಅದು ಕ್ಯೂರಿಂಗ್ ಮಾಡ್ಬೇಕಂದ್ರ ನೀರ್ ಇಂಪಾರ್ಟೆಂಟ್ ರೀ.
ಹ್ಮ್
ಆ ನೀರ್ ಇಂಪಾರ್ಟೆಂಟ್ ಅಂತಂದ್ರಿ ನೀರ್ ಈಗ ಒಂದ್ ಒನ್ ಎಚ್ ಪಿ ಮೋಟರ್ ಬಳಸಿ ನೀರ್ ಹೊಡಿತಾರ್ರಿ ಬಿಲ್ಡಿಂಗ್ಸ್ ಎಲ್ಲ.
ಹ್ಮ್ ಹ್ಮ್
ಒನ್ ಎಚ್ ಪಿ ಮೋಟರ್ ಬಳಿ ಹೊಡಿಸಿದ್ರ ಅಂತಂದ್ರ ನೀರ್ ಸುಮ್ನೆ ಖಾಲಿ ಗೋಡಿಗೆ ಎಷ್ಟ್ ಮುಟ್ಟುತ್ತೋ ನೆಲಕ್ ಬೀಳೋದ ಜಾಸ್ತಿ, ನೆಲಕ್ಕೆ ಜಾಸ್ತಿ ಹಾಳಾಗ್ತೈತ್ರಿ.
ಅಷ್ಟ ಹಾಳಾಗುತ್ತೆ. ಹ್ಮ್
ಅದನ್ನ ಹಾಳಾಗೋದ್ ತಪ್ಸಾಕ ಇವನ್ ಎರಡ್ ಮೋಟರ್ ಇವ ಎರಡ್ ಸಾಧನ ಬಳಸ್ಕೊಂಡ್ರ ನೀರ್ ಪೋಲಾಗೋದು ತಪ್ಪುತ್ತೆ, ಅವ್ರದ್ದು ದುಡ್ಡು ಸೇವಿಂಗ್ ಆಗ್ತೈತಿ.
ಹ್ಮ್ ಹ್ಮ್
ಈಗ ಒಬ್ರು ನೀರಿನ ಅನುಕೂಲ ಇತ್ತಂದ್ರ ಬೋರ್ ಹಾಕ್ಸ್ಕೊಂಡಿರ್ತಾರೆ, ನೀರಿನ ಅನುಕೂಲ ಇಲ್ಲ ಅಂದ್ರ ಬೋರ್ ಹಾಕ್ಸ್ಕೊಂಡಿರಂಗಿಲ್ಲ.
ಬೋರ್ ಬೋರ್ ಹಾಕ್ಸನ್ರ ಅದ. ಹ್ಮ್ ಯಥೇಚ್ಛ ನೀರ್ ಸಿಕ್ಕರೆ ಹೆಂಗಾರ ಬಳಸ್ಕೊಂತಾರ.
ಟ್ಯಾಂಕರ್ ಮುಖಾಂತರ ನೀರ್ ತರ್ಸ ಹಾಕೋಬೇಕು. ಹ್ಮ್ ಒಂದ್ ಟ್ಯಾಂಕರ್ ನೀರ್ ತರ್ಸ್ಬೇಕಂದ್ರ ಒಂದ್ ಸಾವಿರ ರೂಪಾಯಿ ರೀ, ಒಂದ್ ಸಾವಿರ ರೂಪಾಯಿ ಒಂದ್ ಟ್ಯಾಂಕರ್ ನೀರಿಗೆ.
ಒಂದ್ ಸಾವಿರ ರೂಪಾಯಿ. ಹ್ಮ್
ಆ ಟ್ಯಾಂಕರ್ ನೀರ್ನ ಒಂದ್ ಅದು ಬಿಲ್ಡಿಂಗ್ ಒಂದ್ ಉಳ್ ಉಳಿತಾಯ ಮಾಡ್ಬೋದು, ಇದ್ರ ಮುಖಾಂತರ ಉಳಿತಾಯ ಮಾಡ್ಬೋದು.
ಇದ್ ಇದ್ರ ಹಂಗಾರ ಈಗ ಏನೇನ್ ಖರ್ಚು ಇರ್ಬೋದ್ರಿ ಅಣ್ಣ?
ಇದ್ರೊಳಗೆ ಏನೇನ್ ಖರ್ಚು ಅಂದ್ರೆ ಇದು ಎಂಟ್ನೂರು ರೂಪಾಯಿ ಸಿಗ್ತೈತ್ರಿ. ಇದು ಹ್ಮ್ ಎಂಟ್ನೂರು ರೂಪಾಯಿ ಮೋಟರ್ ಸಿಗ್ತೈತಿ.
ಎಂಟ್ನೂರು ರೂಪಾಯಿ ಬರೀ ಮೋಟ್ರ್ ಇದು, ಪಂಪ್ ರೀ ಅದು ಮೋಟ್ರ್ ಎರಡೇ ಇರ್ತದೆ.
ಮೋಟರ್ ರೀ, ಮೋಟರ್ ಪಂಪ್ ಇದೆ, ಎರಡು ಎರಡು ಇರುತ್ತೆ ಇದ್ರೊಳಗ.
ಹ್ಮ್ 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 ಬ್ಯಾಟ್ರಿ ಅದಂದ್ರ ಆನ್ ಆಗ್ಬೇಕಂದ್ರ, ಮೋಟ್ರ್ ಆನ್ ಆಗ್ಬೇಕಂದ್ರ ಬ್ಯಾಟ್ರಿ.
ಮೋಟರ್ನ ಇರ್ತೈತಿ, ಪಂಪ್ನ ಇರ್ತೈತಿ. ಇದು ಬ್ಯಾಟ್ರಿ ರೀ. ಇದು ಮೋಟರ್ ಆನ್ ಆಗ್ಬೇಕಂದ್ರೆ ಈ ಬ್ಯಾಟ್ರಿ ಬೇಕು. ಚಾರ್ಜರ್ ಮುಖಾಂತರ ನಮ್ಮ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಕರೆಂಟ್ ಮುಖಾಂತರನೇ ಚಲೋ ಮಾಡ್ಕೋಬಹುದು ಇದನ್ನ.
ಹ್ಮ್
ಇದ್ರದ್ದೇನು ಚಾರ್ಜರ್ ಚಾರ್ಜರ್ ಸಿಗ್ತೈತ್ರಿ, ಒಂದು ಚಾರ್ಜರ್ ಸಿಗ್ತೈತ್ರಿ ಇದ್ರದ್ದು ಒಂದು.
ಈ ಬ್ಯಾಟ್ರಿದ
ಹಾ, ಇದು ಬ್ಯಾಟ್ರಿ ಚಾರ್ಜರ್ ಸಿಗ್ತೈತ್ರಿ.
ಹ್ಮ್
ಈ ಬ್ಯಾಟ್ರಿ ಚಾರ್ಜರ್ ಎರಡು ವೈರ್ ಕಿತ್ಕೊಂಡ್ಬಿಟ್ಟು ಅದ್ರದ್ದು ಚಾರ್ಜ್, ಇದು ಏನ್ ಬ್ಯಾಟ್ರಿ ಚಾರ್ಜ್ ಮಾಡ್ತೀವಲ್ರಿ, ಅದನ್ನ ಡೈರೆಕ್ಟ್ ಸ್ವಿಚ್ ಬೋರ್ಡಿಗೆ ಹಾಕಿ ಸ್ಟಾರ್ಟ್ ಮಾಡ್ಕೋಬಹುದ್ರಿ.
ಹ್ಮ್ ಹ್ಮ್
ಇವ್ ಎರಡು ಪಿನ್ ಅದಕ್ಕೆ ಕೊಟ್ಟು ಬಿಟ್ರಿ ಅಂದ್ ಕಂಟ್ ಅದಕ್ಕೆ ಕಂಟೆ ಒಂದ್ ಕಂಟೆನ್ಸರ್ ಅಂತ ಇರ್ತೈತ್ರಿ.
ಹ್ಮ್
ಆ ಕಂಟೆನ್ಸರ್ಕ ಡೈರೆಕ್ಟ್ ಎರಡು ವೈರ್ ಕೊಟ್ಟು ಬಿಟ್ರ ಈ ಬ್ಯಾಟ್ರಿ ಅವಶ್ಯಕತೆನೂ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಇಲ್ಲ ರೀ.
ಬ್ಯಾಟ್ರಿ ಅವಶ್ಯಕತೆನೂ ಬರೋದಿಲ್ಲ. ನಾವು ನಮಗೆ ಹೊಲಕ್ಕೆ ಎಣ್ಣೆ ಸ್ಪ್ರೇಯರ್ಗೆ ಅಂತಂದು ನಮಗೆ ಬ್ಯಾಟ್ರಿ ಎಲ್ಕ ಹೊಲದೊಳಗೆ ಕರೆಂಟ್ ಇರಂಗಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಇದು ಮಿನಿಮಮ್ ಇದು ಬೇಕೇ ಬೇಕು ಬ್ಯಾಟ್ರಿ ನಮಗೆ.
ಹ್ಮ್
ಇದನ್ನ ಯೂಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೋಬೋದು. ಇದು ಗನ್ ಸಿಗುತ್ತೆ ಇದು ಎರಡ್ನೂರು ರೂಪಾಯಿ, ಎರಡೂವರೆ ನೂರು ರೂಪಾಯಿ ಗನ್ ಸಿಗ್ತೈತ್ರಿ ಇದು.
ಹ್ಮ್ ಹ್ಮ್
ಹ್ಞೂ, ಎರಡೂವರೆ ನೂರು ರೂಪಾಯಿ ಗನ್, ಇದು ಒಂಬೈನೂರು ರೂಪಾಯಿ ಬ್ಯಾಟ್ರಿ ಇದೆ.
ಇದು ಮನೆಯಲ್ಲೇ ಅವ್ರ ರೈತರ ಮನೆಗೆ ಆದ್ರೆ ಎಲ್ಲವೂ ಈ ತರ ಗನ್ನು ಬೇವಿ ಇರ್ತಾರೆ, ಒಂದ್ ಎರಡು ಮೋಟ್ರ ಇವೆಷ್ಟು ಬಳಸ್ಕೊಂಡ್ಬಿಟ್ರೆ
ಹಾಂ, ಗನ್ ಇರ್ತೈತ್ರಿ. ಮೋಟ್ರ್ ವೇಸ್ಟ್ ವೇಸ್ಟ್ ಬಳಸ್ ವೇಸ್ಟ್ ಆಗಿದ್ದು ಬರ್ತಾವು.
ಹ್ಮ್
ಇದೇನು ವೇಸ್ಟ್ ವೇಸ್ಟ್ ಮಾಡೋ ಬದ್ಲಿ ನಾವು ಇದನ್ನ ಮರು ಉಪಯೋಗ ಮಾಡ್ಕೊಳವಂತೀವ್ರಿ. ಅದು ಮರು ಉಪಯೋಗ ಮಾಡ್ಕೋಬಹುದು.
ಉಪಯೋಗ ಮಾಡ್ಕೋಬೋದಾರೆ. ಹ್ಮ್
ಮಾರ್ಕೆಟ್ನೊಳಗೆ ಕುಲ್ಲಾ ಸಿಗ್ತೈತ್ರಿ ಇದು. ಆನ್ಲೈನ್ ಮುಖಾಂತರ ತರ್ಸ್ಕೋಬಹುದು.
ಇದು ನೀವ ಸ್ವಂತ ವಿಚಾರ ಮಾಡಿದ್ದು ಅಥವಾ ಯಾರಾರ?
ಇಲ್ಲ, ಸ್ವಂತ ನಮ್ದ ವಿಚಾರ ರೀ ಇದು. ನಮ್ಮದು ವಿಚಾರ ಆದ್ಮೇಲೆ ಡಬಲ್ ಮೋಟ್ರ ಡಬಲ್ ಈ ತರದ್ವೆಲ್ಲ ಇವಾಗ ಏನು ಮಾರ್ಕೆಟ್ನೊಳಗ ಹೊರ ಒಂದ್ ಅದನ್ನ ಒಂದ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಇದನ್ನ ನಾವೆಲ್ಲ ಅಸೆಂಬ್ಲಿ ಬಿಚ್ಚಿಟ್ಟಿವಿ.
ಹ್ಮ್
ಅವ್ರು ಇದನ್ನೆಲ್ಲ ಜೋಡಿಸಿ ಒಂದ್ ಪೆಟ್ಟಿಗೆ ಮಾಡಿ ಹತ್ತು ಸಾವಿರಕ್ಕೆ ಮಾರಾಕುಂತಾರ್ರಿ, ಒಂಬತ್ತು ಸಾವಿರಕ್ಕೆ ಮಾರಾಕುಂತಾರ, ಹಿಂಗ್ ಮಾಡಿ ಮಾರಾಕುಂತಾರ್ರಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ನಾಲ್ಕು ಮೋಟ್ರ ಇಟ್ಕೊಂಡಿವ್ರಿ ಇಲ್ಲಿ. ನಾಲ್ಕು
ನೀವು ಈ ತರ ಮಾರಾಟ ಮಾಡ್ಬೋದಲ್ಲ?
ಮಾಡ್ಬೋದು. ನಮಗ ಅದ್ರ ಬಗ್ಗೆ ಆಸಕ್ತಿ ಇಲ್ರಿ, ಆಸಕ್ತಿ ಇಲ್ಲ.
ಆಸಕ್ತಿ ಇಲ್ಲ,
ಕೇಳಿದಂತ ರೈತರಿಗೆ ಬಂದು ನಾವು ಹೇಳ್ ಹೇಳ್ಕೊಡ್ತೀನಿ ರೀ, ಈ ತರ ಮಾಡಕ್ ಸಲಹೆ ಸೂಚನೆಗಳನ್ನು ಕೊಡ್ತೀವಿ.
ಸಲಹೆ ಕೊಡ್ತೀರ? ಹ್ಮ್
ಅದು ಬ್ರ್ಯಾಂಡ್ ಮಾಡಿ ಮಾರೋರು ಇದ್ದ ಇರ್ತಾರ್ರಿ, ಮಾರ್ತಿರ್ತಾರ.
ಮಾಡ್ಕೊಂತಾರ.
ಮುನ್ರಿ ನಮ್ಮ ಹತ್ರ ಬಂದ್ರ ನಾವು ಉಚಿತ ಸಲಹೆ ಕೊಟ್ಟು ಕಳ್ಸಿರ್ತೀನಿ ರೀ.
ನಿಮ್ಮ ಹತ್ರ ಬಂದ್ರೆ ನೀವು ಮಾಹಿತಿ ಕೊಡ್
ಈ ತರ ಮಾಡ್ಕೋರಿ, ಈ ತರ ಮಾಡ್ಕೋರಿ, ಈ ತರ ಇಲ್ಲ.
ಹ್ಮ್ ಬೇಕಾದ್ರೆ ಮಾಡ್ಕೋರ್ರಿ, ಈ ತರ ಐತೆ,
ಅವ್ರಿಗೆ ಬರ್ಲಿಲ್ಲ ಅಂದ್ರೆ ಕೇಳ್ರಿ, ವಿಡಿಯೋ ಕಾಲ್ ಮುಖಾಂತರ ನನಗೆ ಕಾಲ್ ಮಾಡಿರ್ಬೇಕಂದ್ರ ಅದನ್ನ ತೋರಿಸ್ತೀವಿ, ಯಾವ ತರ ಜೋಡಿಸ್ಬೇಕು, ಯಾವ ತರ ಇಲ್ಲ ಅಂತಂದು ಹೇಳ್ಕೊಡ್ತೀನಿ ಸುಮಾರು ಜನರ ರೈತರ ಇವಾಗ ನೀವು ಈಗ ಬಂದಿದ್ರಿ ನಮ್ಮ ಯೂಟ್ಯೂಬ್ ಚಾನೆಲ್ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ರಿ.
ಯಾವ ತರ ಜೋಡಿಸ್ಬೇಕು ಏನಂತ ಹೇಳ್ತೀರಿ. ಹ್ಮ್ ಹಾ
ಇವಾಗ ಬಿಜಾಪುರಲಿಂದ ಒಬ್ರು ರೈತರು ಕಾಲ್ ಮಾಡಿದ್ರಿ, ನಿಮಗೆ ಕಾಲ್ ಮಾಡಿದ್ರು ಹೌದಾ?
ಹ್ಮ್ ಹೌದ್ ಹೌದ್ ಹೌದ್ರಿ. ಇವಾಗ ನಮ್ಮ ಇದು
ಇಬ್ರು ನಮ್ಗ ನಮಗೊಂದಿಷ್ಟು ಇವನ್ನೆಲ್ಲ ಮಟೀರಿಯಲ್ಸ್ ಎಲ್ಲ ಹಾಕಿ ಕಳ್ಸ್ರಿ ಬಿಜಾಪುರಕ್ಕೆ ಅಂತಂದು ಹೆಲ್ಪ್ ಮಾಡಿರ್ತೀವ್ರಿ.
ಹ್ಮ್
ಇಲ್ಲ ಅವ್ರ ಅವ್ರ ಅವ್ರಲ್ಲಿ ಸಿಗ್ಲಿಲ್ಲ ಅಂದ್ರೆ ಮಟೀರಿಯಲ್ಸ್ ನಮ್ಮಲ್ಲಿ ಏನ್ ಸಿಗ್ತಾವ ಅವ್ರಿಗೆ ಬಸ್ಗೆ ಅಥವಾ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮುಖಾಂತರ ದೂರ್ಲಿಂದ ಬರಕ್ ಆಗಂಗಿಲ್ರಿ, ಹೆಲ್ಪ್ ಮಾಡ್ರಿ ಅಂತಂದ್ರ ಆ ಹೆಲ್ಪಿಂಗ್ ನೇಚರ್ ಅಲ್ಲೇ ಸಿಗ್ಬೋದು.
ದುಕಾನ್ ಅವ್ರ ಏನ್ರ ದೂರಿಂದ ನನ್ ಕೈಲಿ ಬರಕ್ ಆಗಲ್ರಿ, ಹೆಲ್ಪ್ ಮಾಡ್ರಿ ಅಂತ ಹೇಳಿದಾರೆ. ಅವ್ರ ಮನಸ್ ಮಾಡಿದ್ರೆ ಅಲ್ಲೇ ಬಿಜಾಪುರ ತಗೋಬೋದಿತ್ತು.
ಇಲ್ಲ ಅಲ್ಲಿ ಸಿಗಲ್ಲ ಅಂತ್ರಿ, ಇವೆಲ್ಲ ಮಟೀರಿಯಲ್ಸ್ ಸಿಗಲ್ಲ ಅಂತ.
ಹಾ
ಇವು ಇವು ಸಿಗ್ತಾವ್ರಿ, ಇವು ಬ್ಯಾಟ್ರಿ ಪಂಪ್ಗಳು ಸಿಗ್ತಾವು. ಅವ್ರು ನಾಜಲ್ ಜಟ್ ನಾಜಲ್ಗಳು ಕೇಳಿದ್ರು, ಅವ್ರು ಫಾಗರ್ ನಾಜಲ್ ಕೇಳಿದ್ರು, ಫಾಗರ್ ನಾಜಲ್ ಕಳ್ಸಿಕೊಡ್ತೀನಿ ಅಂತಂದು ನಮ್ಮ ರೈತರಿಗೆ ಹೆಲ್ಪ್ ಮಾಡ್ತಿರ್ತೀವಿ ನಾವು ಆತರ.
ಹಾ ಹಾ ಹಾ
ಯಾಕಂದ್ರೆ ಒಬ್ರಿಗಿಂತ ಒಬ್ರು ನಾವು ಒಂದ್ ಟೈಮ್ನಾಗ ಅವರು ಬೇಕಾಗ್ತೈತಿ ನಮ್ಗ.
ಹೌದೌದು
ಅಲ್ಲಿಂದ ಏನೋ ಏನ್ ಸ್ವಲ್ಪ ಬಂದವೆ ಅನ್ನೋದು ಉಳಿತೈತ್ರಿ. ಇದು ಎಲ್ಲ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಆಗ್ತಾರ್ರಿ ಇದ್ರ ಮುಖಾಂತರ.
ಹೌದು, ಬರೀ ಯಾವರಿಕಾದ್ರ ಅದಕ್ಕೆ ಬೆಲೆ ಇರಲ್ಲ.
ವ್ಯವಹಾರಿಕ ಮಾಡಿದ್ರೆ ಆಗಂಗಿಲ್ಲ.
ಒಂದ್
ಒಂದ್ ಏನೋ ಹೆಲ್ಪಿಂಗ್ ನೇಚರ್ ಇರ್ಬೇಕು ಮನುಷ್ಯ ಮನುಷ್ಯನೊಳಗ.
ಹ್ಮ್
ನಮಗ ನಾಳೆ ನಮಗ್ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಆದ್ರೂ ಹೆಲ್ಪ್ ಮಾಡ್ತಿರ್ತಾರ.
ದೇವ್ರದ.
ಅದ ಅದ್ರ ಮೇಲೆ ಒಬ್ರು ಭಗವಂತ ಇರ್ತಾನ್ರಿ ಅನ್ನೋದು ಅಷ್ಟ ಭಾವನೆ ನಮ್ದು. ಏನೋ ಒಂದ್ ಒಳ್ಳೇದ್ ಮಾಡ್ಕೊಂಡ್ ರೈತರಿಗೇನು ಒಳ್ಳೇದಾಗತ್ರಿ ಇದನ್ನೆಲ್ಲ ಮಾಡ್ಕೊಂತ. ಸುಮ್ನೆ ದುಡ್ಡು ಹಾಳು ಮಾಡೋಕ್ಕಿಂತ ಇದ್ದ ಮಟೀರಿಯಲ್ಸ್ ಒಳಗ ಮಾಡ್ಕೊಳೋದು ಬಹಳ ಉತ್ತಮ.
ನೋಡ್ರಿ ಸ್ನೇಹಿತರೆ, ಈ ಸುರೇಶ್ ಅಣ್ಣರ್ ಗದಗ್ನವ್ರು, ಅವ್ರು ನೋಡಿದ್ರ ಸಿಟಿಯಾಗ ಅದಾರ. ಸಿಟಿಯಾಗ ಇದ್ದು ಅವ್ರು ಒಂದು ಯಾವರಿಕವಾಗಿ ಏನಾದ್ರೂ ಮಾಡ್ಬೋದು ಅನ್ನೋಕ್ ಒಂದು ಉದಾಹರಣೆ. ನಾನು ಸಾಕಷ್ಟು ಹತ್ರ ಹೋಗಿನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ಅವರೆಲ್ಲ ನೀವು ನೋಡ್ತಾ ಇರ್ಬೋದು. ಇಂಥದ ಒಂದು ವಿಡಿಯೋಸ್ ನಾನು ಮಾಡಿದ್ದನ್ನು ನೀವು ನೋಡ್ರಿ. ಹ್ಮ್, ಅದು ಎಷ್ಟು ಕಾಸ್ಟ್ಲಿ ಆಗಿರುತ್ತೆ, ಇದು ಎಷ್ಟು ಅಂದ್ರೆ ಒಬ್ಬ ರೈತ ತಾನಾಗೇ ತಾನ್ ಮಾಡ್ಕೊಂಡ್ರ ಅಂದ್ರ ತನ್ನಲ್ಲಿರುವ ಮನೆಯಲ್ಲಿ ಆ, ಕೆಟ್ಟ ಉಪಕರಣಗಳ ಬಳಸ್ಕೊಳ್ಳೋದಾಗಿರ್ಬೋದು, ಮತ್ತೆ ಒಂದು ಹೊಸ ತಗೊಂಡ್ ಬಳಸ್ಕೊಂಡ್ರೆ ಯಾವ ತರ ನೀರು ಆ, ನಿರ್ವಹಣೆ ಮಾ ಅಂದ್ರೆ ಉಳಿತಾಯ ಮಾಡ್ಬೋದು, ದುಡ್ಡು ಉಳಿತಾಯ ಮಾಡ್ಬೋದು, ಮತ್ತೆ ಕೆಲಸ ಎಷ್ಟು ಯೂಸ್ ಆಗುತ್ತೆ. ಈಗ ನಾವು ನೋಡಿದ್ದು ಬರೀ ಇದನ್ನ ಆ ಬ- ಏ, ಇಲ್ಲಿ ಆ ಒಂದು ಬೈಕು ಅಥವಾ ಒಂದು ಟ್ರ್ಯಾಕ್ಟರ್ ಒಂದು ಅಥವಾ ಬಿಲ್ಡಿಂಗ್ ನೀರ್ ಹೊಡ್ಲಿಕ್ಕೆ ಹೆಂಗ್ ಯೂಸ್ ಆಗುತ್ತ, ಸೇವ್ ಮಾ ಹೆಂಗ ಇದ್ ಮಾಡ್ಬೋದು, ಬಳಕೆ ಮಾಡ್ಬೋದು ಅಂತ ಐತಿ.
ಗಾಡಿ ವಾಶ್.
ಇದ ಪಂಪ್ ಇಟ್ಕೊಂಡು ಹೊಲದಲ್ಲಿ ಅಂದ್ರ ನಾವು ಸ್ಪ್ರೇ ಮಾಡ್ಲಿಕ್ಕೆ ಯಾವ ತರ ಬಳಸ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಆ ಈ ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.